ನಮಸ್ತೆ ಗೆಳೆಯರೆ, ಕರ್ನಾಟಕದ ಕರೆಂಟ್ ಅಫೇರ್ಸ್ ಬಗ್ಗೆ ಮಾತಾಡೋಣ ಅಂತಾನೆ ಬಂದಿದ್ದು. ಸಿನಿ ನಾಟಕದವರ ನಾಟಕೀಯ ಗುಣ ಮಾತಾಡಕ್ಕೆ ಬಂದಿದ್ದು. ಒಬ್ಬರಿಗಿಂತ ಒಬ್ಬರು ಜೋಕರ್ಸ್. ಅಹೋರಾತ್ರನ ಪ್ರಕಾರ ಪ್ರೆಸೆಂಟ್ ಸಿ ಎಂ ನಡೆ ಇಷ್ಟ ಆಯ್ತು. ಯಾಕಂದ್ರೆ ಲಾ ಅಂಡ್ ಆರ್ಡರ್ ಅಲ್ಲಿ ಇಂಟರ್ಫಿಯರ್ ಆಗಲಿಲ್ಲ. ಮತ್ತೆ ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ. ಆದರೆ ಹಿಂದಿನ ಸರ್ಕಾರ ಸೆಂಟ್ರಲ್ ಅಲ್ಲಿ ಚೆನ್ನಾಗಿದ್ರು ಕೂಡ ಕರ್ನಾಟಕದಲ್ಲಿ ದುರುಪಯೋಗ ಪಡಿಸಿಕೊಂಡ ಉದಾಹರಣೆಗೆ ಲಾ ಅಂಡ್ ಆರ್ಡರ್ ಅಲ್ಲಿ ಇಂಟರ್ಫಿಯರ್ ಆಗಿದ್ದು. ಲಾ ಅಂಡ್ ಆರ್ಡರು ಮತ್ತೆ ವ್ಯವಸಾಯ, ಭೂ ವ್ಯವಸಾಯ ಮತ್ತು ಹೆಣ್ಣ ರಕ್ಷಣೆ, ಈ ಮೂರನ್ನ ಯಾವ ಸರ್ಕಾರ ಇಂಟರ್ಫಿಯರ್ ಆಗದೆ ಈ ಕೆಲಸಗಳನ್ನ ಚೆನ್ನಾಗಿ ಮಾಡುತ್ತೋ ಆ ಸರ್ಕಾರ ಎಂದಿಗೂ ತೊಲಗುವುದಿಲ್ಲ. ಇದು ರಾಮಾಯಣದ ವಿಚಾರಧಾರೆ. ಇಂದು ನೋಡಿ, ಯಾರ್ಯಾರ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಅವನು ಕಿಚ್ಚ ಸುದೀಪ ಬರ್ತಾನೆ, ಜೋಕರು. ಅವನೇ ಇದಕ್ಕಿಂತ ದೊಡ್ಡ ಅಟ್ಯಾಕ್ ಮಾಡಿಸಿ ಆ ಕರ್ನಾಟಕದ ವೃಕ್ಷ ರಕ್ಷಕರ ದೆಸೆಯಿಂದ ಅವನು ಇವತ್ತು ಬಚಾವಾದ. ಇಲ್ಲ ಅಂದ್ರೆ ಅವತ್ತು ಬಚಾವ್ ಆಗ್ತಿದ್ದ. ಯಾಕಂದ್ರೆ ಒಂದು ವೇಳೆ ಅಹೋರಾತ್ರನ ಕೊಲೆ ಅಂದು ನಡೆದಿದ್ರೆ, ಯಾಕಂದ್ರೆ ರೇಣುಕಾಸ್ವಾಮಿ ಕೊಲೆ ಹೇಗ್ ನಡೆದಿತ್ತೋ ಅದೇ ರೀತಿ ಬರ್ಬಲ ಬರ್ಬರ ಕೊರೆ ಕೊಲೆ ಮಾಡೋದಕ್ಕೆ ಅಹೋರಾತ್ರನ ಕೊಲೆ ಮಾಡ್ಲಿಕ್ಕೆ ಕಿಚ್ಚ ಸುದೀಪನ ಅಭಿಮಾನಿಗಳು ಮನೆಗೆ ನುಗ್ಗಿದ್ರು. ಇದೇ ರೀತಿ ಟ್ರ್ಯಾಪ್, ನೀನು ಕ್ಷಮೆ ಕೇಳ್ಬಿಡು, ಕಾಲ್ ಹಿಡಿದ್ಬಿಡು, ನಿನ್ನ ಬಿಟ್ಬಿಡ್ತಾರೆ ಅಂತ ಚಿತ್ರದುರ್ಗದಿಂದ ಕರ್ಕೊಂಡ್ ಬಂದಿದ್ದಾರೆ. ಟಾರ್ಚರ್ ಮೇಲೆ ಟಾರ್ಚರ್ ಮಾಡಿ ಕೊಂದಿದ್ದಾರೆ ಆ ದರ್ಶನ್ ಮತ್ತೆ ಅವನ ಅಭಿಮಾನಿಗಳು. ಇದು ಇಂದಿಗೆ ನಮ್ಮ ಮುಂದೆ ಬಂದಿರುವಂತ ಚಿತ್ರಣ. ಇದೇ ರೀತಿ ಮಾಡಕ್ ಬಂದ ಅಹೋರಾತ್ರನ ಕೊಲೆಗೆ ಸನ್ನದ್ಧರಾಗಿ ಬಂದ ಆ ಕಿಚ್ಚ ಸುದೀಪನ ಅಭಿಮಾನಿಗಳು ಬಲೆ ಅವನ್ ಕಿಚ್ಚ ಸುದೀಪ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಇದ್ರೆ ಆ ಅಟ್ಯಾಕರ್ಸ್ನ ಇನ್ನೂ ಯಾಕೆ ಸುತ್ತಮುತ್ತಲು ಸುತ್ತಾಡಿಸ್ಕೊಂಡಿದೀಯ? ಗೊತ್ತಾದ ಮೇಲೂ ಅಜ್ಞಾನ ಯಾಕೆ? ಅದರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಸ್ಟೇಟ್ಮೆಂಟ್ ಕೊಡಕ್ ಬಂದಿದ್ಯಾ ನೀನು? ನಿನ್ನ ಗುರುಗಂಜಿ, ಏ ಗುಲ್ಗಂಜಿ, ಗುಲ್ಗಂಜಿ ಅಂದ್ರೆ ಗೊತ್ತೇನೋ ನಿನಗೆ? ಕಿಚ್ಚ ಸುದೀಪ ಅಪರಂಜಿ ಚಿನ್ನದ ಅಂತ ಒಂದು ಹಾಡಿದೆ ಕರ್ನಾಟಕದಲ್ಲಿ, ಎಷ್ಟು ಚೆನ್ನಾಗಿದೆ ಗೊತ್ತಾ ಅದು? ಹಂಸಲೇಖ ಬರೆದಿರೋದು. ಗುರುಗ ಗುಲಗಂಜಿ ಅನ್ನೋ ಶಬ್ದ ಬರ್ತದ್ರಲ್ಲಿ, ಗೊತ್ತೇನೋ? ಹಳ್ಳಿಲಿ ಹುಟ್ಟಿರ್ಬೇಕು ಗುರುಗಂಜಿ ಗೊತ್ತಾಗಬೇಕು ಅಂದ್ರೆ. ಅದಕ್ಕೆ ಕೆಳಗಡೆ ಒಂದು ಕಪ್ಪಿರುತ್ತೆ, ಆ ಕಪ್ಪು ನೋಡ್ಕೊಳ್ಳಲ್ಲ ಅದು, ಇನ್ನೊಬ್ಬರು ಕಪ್ಪನ್ನ ಹುಡುಕ್ತಾ ಇರುತ್ತೆ. ಇದಕ್ಕಿಂತ ದೊಡ್ಡ ಅಟ್ಯಾಕ್ ಮಾಡಿ ಎರಡು ರೀತಿಯಲ್ಲಿ ಬಚಾವಾದೆ ನೀನು. ಒಂದು, ವೃಕ್ಷ ರಕ್ಷಕರು ಒಳಗಡೆ ನುಗ್ಗೋದಕ್ಕೆ ಬಿಡದೆ ಇದ್ದದ್ರಿಂದ ಒಂದು, ಆದ್ರೂ ಸಖತ್ತಾಗಿ ಒಡೆದು ಡ್ಯಾಮೇಜ್ಗಳು ಮಾಡಿ ಹೋಗಿದಿರಿ. ಎರಡನೇದು, ಅಂದಿನ ನಿನ್ನ ಮಾಮ ಆ ಹತ್ಯೆ ನಡೆದಿದ್ರು ಕಾಪಾಡ್ಬಿಡ್ತಿದ್ರು. ಯಾಕಂದ್ರೆ ನಿನ್ನ ಅದ್ರಲ್ಲಿ ಕಾಪಾಡಿದ ನಿನ್ನ ಮಾಮ ಇದ್ರಲ್ಲಿ ಕಾಪಾಡದೆ ಇರ್ತಾನ? ನಿಂದು ಬಚಾವ್ ಆಯ್ತು ಅಂತ ಇವತ್ತು ನೀನು ಅಪ್ರಿಶಿಯೇಟ್ ಮಾಡ್ಬೇಕಾಗಿರೋದು ಪೊಲೀಸ್ ಡಿಪಾರ್ಟ್ಮೆಂಟ್ನ. ಇನ್ನೊಬ್ಬ ನಟ ಇದ್ದಾನೆ, ಆ ಕಿಚ್ಚ ಸುದೀಪ ಹೇಳ್ತಾನೆ, ಪಾಪ ಮಾಡಿದವರು ತಪ್ಪು ಮಾಡಿದವ್ರು ಯಾರವರೇ? ನಾನು ತಪ್ಪು ಮಾಡ್ತೀನಿ ಸ್ವಾಮಿ, ತಪ್ಪು ಮಾಡೋರೆ ತಪ್ಪುಗೂ ಅಪರಾಧಕ್ಕೂ ಡಿಫ್ರೆನ್ಸ್ ಇದೆಯೋ ಲೇ ಕತ್ತೆ. ಅಟ್ಯಾಕ್ ಮಾಡಿಸಿದಂತಹ ಷಂಡಕತ್ತೆ, ಹೆಣ್ಣು ಮಕ್ಕಳನ್ನ ವಿಚಿತ್ರವಾಗಿ ತೋರಿಸಿದಂತ ದರ್ಶನ್ ಮಾಡಿರೋ ತಪ್ಪೂನು ಮಾಡಿದೀಯಾ, ಮಾಸ್ ಸೂಸೈಡ್ ಮಾಡ್ಕೊಳ್ಳುವಂತಹ ಕೆಲಸ ಜೂಜಾಡಿಸಿದೀಯಾ, ಹೆಣ್ಣನಿಂದನೇ ಮಾಡಿಸಿದೀಯಾ, ಮನೆಗೆ ಅಟ್ಯಾಕು ಮಾಡಿಸಿದ್ಯಾ ನೀನು. ನೀನಿವತ್ತು ಅಪರಾಧಿ ಆಗ್ಬೇಕಾಗಿತ್ತು ನಿನ್ನ ಜಾಗದಲ್ಲಿ. ಅವನ್ ದರ್ಶನ್ ಮಾಡಿದ ಕೆಲಸನೇ ಮಾಡಿದೆ ನೀನು. ನಿನ್ನ ಹುಡುಗರನ್ನ ನಿಲ್ಲಿಸ್ಬಿಟ್ಟು ಹದಿಮೂರು ಜನ ಅವರು ಪಾಪ ಮಾಡಿರೋ ತಪ್ಪಿಗೆ ಕೋರ್ಟ್ ಹತ್ರ ಬಂದು ಕೈ ಕಟ್ಟಿ ನಿಲ್ಸ್ಕೊಂಡು ಇರ್ತಾರೆ. ನೀನು ಮಾತ್ರ ಬಚಾವ್ ಆಚೆ ಓಡಾಡ್ಕೊಂಡಿದೀಯ. ಯಾವ ಒಬ್ಬ ಪ್ರೊಡ್ಯೂಸರ್ ಕೈಯಲ್ಲಿ ಬಾತ್ರೂಮ್ ಮಾಡಿಸ್ಕೊಳ್ಳೋದು, ಇನ್ನೊಂದು ಪ್ರೊಡ್ಯೂಸರ್ ಕೈಯಲ್ಲಿ ಕಮೋಡ್ ಹಾಕ್ಸ್ಕೊಳ್ಳೋದು, ಇನ್ನೊಬ್ಬ ಪ್ರೊಡ್ಯೂಸರ್ ಕೈಯಲ್ಲಿ ಕಿಚನ್ ಸ್ಟ್ಯಾಂಡ್ ಮಾಡಿಸ್ಕೊಳ್ಳೋದು, ಇನ್ನೊಬ್ಬ ಪ್ರೊಡ್ಯೂಸರ್ ಕೈಯಲ್ಲಿ ಸ್ಟವ್ ಇಸ್ಕೊಳ್ಳೋದು, ಇನ್ನೊಬ್ಬ ಪ್ರೊಡ್ಯೂಸರ್ ಕೈಯಲ್ಲಿ ಗ್ರೈಂಡರ್ ಮಿಷಿನ್ ಇಟ್ಸ್ಕೊಳ್ಳೋದು, ಕಿಚನ್ ಅಲ್ಲಿ ಅವರದೆಲ್ಲ ಮಾಡಿ ಮಾಡಿ ತಿನ್ನೋದು. ಇದೇ ನಿನ್ನ ಕೆಲಸ ಆಗಿದೆ. ನೀನು ಅಟ್ಯಾಕ್ ಮಾಡದೇ ಇದ್ದಿದ್ರೆ ಇಷ್ಟೆಲ್ಲ ಮಾತಾಡುವಂತ ನೆಸೆಸಿಟಿ ಇತ್ತನ? ನನ್ನ ಪರ್ಸನಲ್ ಅಟ್ಯಾಕ್ ಮಾಡಿದ್ಯಾ ನೀನು, ಮೈ ಮೇಲೆ ಬೀಳ್ಸಿದ್ಯಾ.
ಹೆಣ್ಣು ಮಕ್ಕಳ ತಂಟೆಗೆ ಬಂದಿದ್ಯಾ? ನಿಂತರ ಹೆಣ್ಣು ಮಕ್ಕಳ ತಂಟೆಗೆ ಬರುವಂತಹ ಹೇಡಿಗಳೆಲ್ಲ ನಾವು ಕರ್ನಾಟಕದ ಯುವಕರ ಇವಾಗ ಹಿಂದೆ ನಿಮ್ಮ ಮನೆ ಹೆಣ್ಣುಗಳನ್ನು ಕಾಪಾಡ್ತಾರೆ. ನಿನ್ನ ದುರಹಂಕಾರ ಮಣಿಯೋವರೆಗೂ ನಾವು ಬಿಡಲ್ಲ, ಭಗವಂತನು ಬಿಡೋದಿಲ್ಲ. ಇವತ್ತು ದರ್ಶನ್ ಬಿದ್ದ ಗುಣಿಗೆ ನಾಳೆ ನೀನ್ ಬಿದ್ದೇ ಬೀಳ್ತೀಯ. ಯಾಕಂದ್ರೆ ಅಟ್ಯಾಕ್ ಮಾಡಿಸೋನ್ ನೀನು. ಹೆಣ್ಣುಗಳನ್ನ ನಿಂದನೆ ಮಾಡಿಸಿ ಹೋರಾಟಗಾರರನ್ನ ತಡೆಯುವಂತಹ ಸ್ವ ಸ್ವಭಾವ ಇರುವಂತಹ ಗುಣ ನಿಂದು. ಸ್ವಭಾವ ಅಂತ ಕೂಡ ಕರಿಬಾರ್ದು, ದುರ್ಭಾವ ಇರುವಂತಹ ಗುಣ ನಿಂದು, ದರಿದ್ರ ಗುಣ. ತಪ್ಪು ಮಾಡಿದವ್ರು ಯಾರವ್ರೇ, ನಾನು ತಪ್ಪು ಮಾಡದೆ ಇರ್ತೀನ, ನಾನು ಮಾಡಿ ಏಯ್ ತಪ್ಪು ಅಪರಾಧ ಅಂದ್ರೆ ಬೇರೆ, ತಪ್ಪು ಅಂದ್ರೆ ಬೇರೆ. ನೀನ್ ಒಬ್ಬನೇ ಜೂಜಾಡ್ಕೊಂಡು ಮನೇಲಿ ಸತ್ತಿದ್ರೆ ಯಾವನು ಕೇಳ್ತಾ ಇರ್ಲಿಲ್ಲ. ಊರಿಗೆಲ್ಲ ಜೂಜಾಡು ಅಂದೆ ನೀನು. ನಮ್ಮ ಹೋರಾಟದ ದಿಸೆಯಿಂದ ಜೂಜ್ ಕಂಪನಿಗಳು ಇನ್ನೊಂದು ಒಂದು ವರ್ಡ್ ಶುರು ಮಾಡಿದ್ರು, ನಿಮ್ಮ ಹಣಕ್ಕೆ ನೀವೇ ಹೊಣೆ, ನಿಮ್ಮ ಹೆಣಕ್ಕೆ ನೀವೇ ಹೊಣೆ ಅಂತ. ಸತ್ತ ನಿಮ್ಮ ಹೆಣಕ್ಕೂ ನೀವೇ ಹೊಣೆ, ನೀವು ಕಳೆದುಕೊಂಡ ಹಣಕ್ಕೂ ನೀವೇ ಹೊಣೆ. ಹಾ ಮತ್ತೆ ನಕಾರಗಳ ಜೊತೆ ಆಟ ಆಡ್ತಾ ಇರೋರು ಕೊನೆ ಅದು ಏನ್ ಸ್ಪೀಡ್ ಆಗಿ ನಿಮ್ಮ ಹಣ ನಿಮ್ಮ ಹಣಕ್ಕೆ ನೀವೇ ಹೊಣೆ ಅಂತ ಹೇಳ್ತಾರೆ. ಮಿಕ್ಕಿರೋದೆಲ್ಲ ಸ್ಮೂತ್ ಆಗಿ ಹೇಳ್ತಾರೆ. ತುಂಬಾ ಜನ ಕ್ರಿಮಿನಲ್ಸ್ ನಿಂತರ ಅದೇನ್ ಮಾಡೋದು ನೀವು, ಅದೇನ್ ಅನ್ನ ತಿಂತಿರೋ ಗೊತ್ತಿಲ್ಲ ನಿಮಗೆ, ಮನೆ ಹಾಳು ಮಾಡೋ ಕೆಲಸಗಳು. ಇನ್ನೊಬ್ಬ ಹೀರೋ ಬರ್ತಾನೆ, ಏನ್ ಮಹಾಜ್ಞಾನಿಗಳು ಇವರು. ಚಾಣಕ್ಯನ ಕಾಲದಿಂದಲೂ ನಮ್ಮಲ್ಲಿ ಲಾ ಅಂಡ್ ಆರ್ಡರ್ ಇದೆ. ಬಲೆ ಇವತ್ತು ಬೆಸ್ಟ್ ಲಾ ಅಂಡ್ ಆರ್ಡರ್ ಇದೆ. ಹಿಂದೆ ನರಹಂತಕರು ಇದ್ರು, ವಿಕೃತ ಮಾಡುವಂತ ಜನ ಇದ್ರು, ಸತತ ಅತ್ಯಾಚಾರಗಳು ಮಾಡ್ತಾ ಇದ್ರು. ಮತ್ತೆ ಬ್ರಿಟಿಷ್ ಲಾ ಬಂತು. ಬ್ರಿಟಿಷ್ ಲಾ ಬಂದ್ಮೇಲೆ ಮತ್ತೆ ಇಂಡಿಯನ್ ಲಾ ಕನ್ವರ್ಟ್ ಆಯ್ತು. ಲಾ ಅಲ್ಲಿ ಅನೇಕ ಫ್ರೇಸಸ್ ಬಂತು. ಮಾನ್ಯ ಡಾಕ್ಟರ್ ಭೀಮ್ರಾವ್ ರಾಮ್ಜಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನದ ರಚನೆ ಆಯಿತು. ಅತಿ ಬುದ್ಧಿವಂತಿಕೆ ತೋರಿಸಬಾರ್ದು, ಎಲ್ಲ ಓಪನ್ ಬುಕ್ ಆಗಿಡ್ಬೇಕಂತೆ ಪೊಲೀಸ್ ಡಿಪಾರ್ಟ್ಮೆಂಟ್. ಕೊಂದು ಬಿಡ್ರಿ ಅವ್ರನ್ನೆಲ್ಲ ಪಾಪ. ನೋಡಿ, ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಫಿಲ್ಮ್ ಇಂಡಸ್ಟ್ರಿಲಿ ಕಾಸ್ಟ್ಯೂಮ್ ಕೋಚ್ ಅಂತ ಮಾಡ್ತಾರೆ. ಹಾಗಂತ ಎಲ್ಲ ಡೈರೆಕ್ಟರ್ಸು ಕಾಸ್ಟ್ಯೂಮ್ ಕೋಚ್ ಅಲ್ಲ. ಹಂಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಎಲ್ಲರೂ ಜನಾರ್ದನ್ನು, ಮನೋಜು, ಹರೀಶ್ ಪಾಂಡೆ ಆಗೋದಿಲ್ಲ. ಒಳ್ಳೆಯವರು ಇರ್ತಾರೆ ಅನ್ನೋದಕ್ಕೆ ಇವತ್ತು ದರ್ಶನ್ ಕೇಸಲ್ಲಿ ನಿರೂಪಣೆ ಆಗಿದೆ. ಇವತ್ತು ಓಪನ್ ಬುಕ್ ಇರಬೇಕು.
ಪೊಲೀಸ್ ಡಿಪಾರ್ಟ್ಮೆಂಟು ಅಂತ ಕಿಚ್ಚ ಸುದೀಪ ಅಟ್ಯಾಕ್ ಮಾಡಿದಾಗ ಏನ್ ಕತ್ತೆ ಕಾಯ್ತಿತ್ತೆ ನಾನು ನಿನ್ ಮನ್ಸು? ಅವತ್ತ್ಯಾಕೆ ಮಾತಾಡ್ಲಿಲ್ಲ? ಅಯೋಗ್ಯತನ. ಹತ್ಯೆ ಆಗೋವರೆಗೂ ಕಾಯ್ಬೇಕೇನೋ ನೀವು? ಏನು ಓಪನ್ ಬುಕ್ ಇರ್ಬೇಕಂತೆ ಪೊಲೀಸ್ ಡಿಪಾರ್ಟ್ಮೆಂಟು ಎಲ್ಲ ಹೇಳ್ಬೇಕಂತೆ. ಇವತ್ತು ನಾವು ದರ್ಶನನ್ನ ಅರೆಸ್ಟ್ ಮಾಡೋದಕ್ಕೆ ಮೈಸೂರಿಗೆ ಹೋಗ್ತಾ ಇದೀವಿ, ಮೈಸೂರಲ್ಲಿ ಜಿಮ್ ಅಲ್ಲಿ ಇರುವಂತ ಇನ್ಫಾರ್ಮೇಶನ್ ಸಿಕ್ಕಿದೆ ಅಂದ್ರೆ ಅವನು ದರ್ಶನ್ ಓದ್ಕೊಂಡು ಇವತ್ತು ನನ್ನ ಡಿಪಾರ್ಟ್ಮೆಂಟ್ಗೆ ನನ್ನನ್ನ ಜಿಮ್ ಅಲ್ಲಿ ಅರೆಸ್ಟ್ ಮಾಡಕ್ ಬರ್ತಾರೆ, ಸನ್ಮಾನ ಮಾಡ್ಬೇಕು ಪೊಲೀಸ್ ಅವ್ರಿಗೆ, ಪೇಟ ತಗೊಂಬಾರೋ ಆ ಇದು ಹಾರ ತಗೊಂಬಾರೋ ಅಂತ ಅವನು ವೇಟ್ ಮಾಡ್ತಾನಂತೆ ಈ ಅಪ್ಪನ ಪ್ರಕಾರ. ರಹಸ್ಯ ಅನ್ನೋದು ಗೀತೆಯಿಂದ ಇದೆ. ಇತಿ ಗುಹ್ಯತಮಂ ಶಾಸ್ತ್ರಂ ಇದಮುಕ್ತಂ ಮಯಾನಗ. ಗೀತೆಲೇ ಹೇಳುತ್ತೆ ಪ್ರತಿಯೊಂದು ರಹಸ್ಯ ರಹಸ್ಯವಾಗಿರ್ಬೇಕು, ಗುಪ್ತವಾಗಿರ್ಬೇಕು. ಆಕ್ಚುಲಿ ಕ್ರಿಮಿನಲ್ಸ್ ಹಿಡಿಯೋದಕ್ಕೆ ರಹಸ್ಯ ಗೂಢಚಾರಿ ಅಂತ ಬಂತು, ರಹಸ್ಯ ಕಾರ್ಯಾಚರಣೆ ಅಂತಾರೆ. ಇವಂತರ ಎಲ್ಲ ಓಪನ್ ಬುಕ್ ಅಲ್ಲಿ ನಾವು ಪಾಕಿಸ್ತಾನಲ್ಲಿ ಯುದ್ಧ ನಡೀತಾ ಇದೆ, ಇಂತಹ ಬೆಟಾಲಿಯನ್ ಪಾಕಿಸ್ತಾನ್ ಸೈನ್ಯ ಇಲ್ಲಿದೆ, ಇಲ್ಲಿ ನಾವು ಇವತ್ತು ಬಾಂಬ್ ಹಾಕ್ತೀವಿ ಅಂತ ಹೇಳ್ಬೇಕಂತೆ. ಹಾಕೋರ್ದನ್ನ ಲೈವ್ ಆಗಿ ತೋರಿಸ್ಬೇಕಂತೆ. ಯಾರ್ರೀ ನಿಮ್ಗೆಲ್ಲ ಬುದ್ಧಿ ಕಲಿಸಿದ್ದು? ಒಂದೆರಡು ಪಿಕ್ಚರ್ ಹಿಟ್ ಆದ ತಕ್ಷಣ ಹಿಟ್ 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 ಆದ ತಕ್ಷಣ ತಲೆ ಮೇಲೆ ಕೂತ್ಕೊಂಡ್ಬಿಡುತ್ತಾ ಬುದ್ಧಿ? ಇಷ್ಟ ಬಂದಂಗ್ ಮಾತಾಡಕ್ ಶುರು ಮಾಡ್ತೀರಾ? ಎಲ್ಲೋಗಿತ್ತ ನಿನಗೆ ಆ ನಿನ್ನ ಫ್ರೆಂಡ್ಸು ಅಟ್ಯಾಕ್ ಮಾಡಿದ್ರಲ್ಲ ಮನೆ ಮೇಲೆ, ಅಹೋರಾತ್ರ ಸಾಯ್ಬೇಕು, ಸಾಯೋವರೆಗೂ ಕಾದು ಸ್ಟೇಟ್ಮೆಂಟ್ಗಳು ಕೊಡ್ಬೇಕಾಯ್ತಾ? ಎಲ್ಲೋಗಿತ್ತೋ? ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬುದ್ಧಿ ಕಲಿಸ್ತೀರಾ? ಅನುಭವ ಏನ್ ಗೊತ್ತಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ? ಎಷ್ಟೊಂದು ಜನ ಅನುಭವಿ ಆಫೀಸರ್ಸು ಇವತ್ತು ಫೇಸ್ಬುಕ್ ಅಲ್ಲಿ ರಿಟೈರ್ಡ್ ಆಫೀಸರ್ಸು ಎಲ್ಲ ಬಂದು ಮಾತಾಡ್ತಾ ಇದಾರೆ. ಅವರೆಲ್ಲ ಕೊಡದೇ ಇರುವಂತ ಅಭಿಪ್ರಾಯ ಕೊಡದ? ಏನು ರಹಸ್ಯ ಇಡಬಾರ್ದು, ಎಲ್ಲ ಸಿ ಸಿ ಟಿವಿಗಳಲ್ಲಿ ಓಪನ್ ಆಗಿ ತೋರಿಸ್ಬೇಕು, ಹೆಂಗೆ ಇಂಟ್ರಾಗೇಷನ್ ಮಾಡ್ತಾರೆ, ಹೆಂಗೆ ದರ್ಶನ ಕೇಳ್ತಾರೆ, ಅಲರ್ಟ್ ಆಗ್ತಾರೆ. ಆ ಹದಿಮೂರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಕ್ರಿಮಿನಲ್ಸ್ ಅನ್ನ ಬೇರೆ ಬೇರೆ ರೂಮ್ ಅಲ್ಲಿ ತಗೊಂಡು ಒಬ್ಬೊಬ್ಬರನ್ನ ಇಂಟ್ರೋಗ್ರೇಟ್ ಮಾಡಿ ಅವರ ಒಬ್ಬರ ವಿಚಾರ ಇನ್ನೊಬ್ಬರಿಗೆ ಗೊತ್ತಾಗ್ದಂಗೆ ಸ್ಟೇಟ್ಮೆಂಟ್ ವೇರಿಯೇಷನ್ ಏನಾಗುತ್ತೆ, ಯಾರ ವಿಚಾರ ಸರಿ ಇದೆ, ಇದೆಲ್ಲ ರಹಸ್ಯವಾಗಿ ಮಾಡ್ಬೇಕಾಗತ್ತೆ. ಎಲ್ಲ ಓಪನ್ ಆಗಿ ಮಾಡ್ಬೇಕಾ? ನಿನ್ನ ಅನುಮಾನ ಏನು ಅಂದ್ರೆ ಪೊಲೀಸ್ ಅವ್ರು ಎಲ್ಲಿ ಬ್ರೈಬ್ ತಗೊಂಡ್ಬಿಡ್ತಾರೋ ಬಿಟ್ಬಿಡ್ತಾರೋ ಅಂತ. ಹಾಗೆ ನೀನು ಓಪನ್ ಬುಕ್ ಆಗಿಟ್ರು ಮೋಸ ಮಾಡೋರು ಮಾಡೇ ಮಾಡ್ತಾರೆ. ಮಾಡಿದ್ರಲ್ಲ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಸ್ಟೇಷನ್ ಅಲ್ಲಿ ಜನಾರ್ದನ್ ಟೀಮು, ಹರೀಶ್ ಪಾಂಡೆ ಮತ್ತೆ ಮನೋಜು ನಮ್ ಕೇಸನ್ನು ಮುಚ್ಚಾಕ್ಬಿಟ್ರಲ್ಲ ಮಾಮನ್ನ ದೆಸೆಯಿಂದ ಯಡಿಯೂರಪ್ಪ ಸಿಎಂ ಆಗಿದ್ದಾಗ. ಅದೇ ಈ ಸಿಎಂ ಇಂಟರ್ಫಿಯರ್ ಆಗ್ಲಿಲ್ಲ.
ಇಂಟರ್ಫಿಯರ್ ಆಗ್ಲಿಲ್ಲ. ನೋಡಿ, ಕರಪ್ಷನ್ ಆಯ್ತಾ? ಇಲ್ಲ. ಒಂದ್ಸಲ ಮೇಲಿಂದ ಆಜ್ಞೆ ಬಂದ್ರೆ ಕರಪ್ಷನ್ ತಗೊಳ್ಳೋದಿಲ್ಲ ಯಾರು. ಬುದ್ಧಿ ಇದ್ದು ನೆಟ್ಟಿಗಿದ್ದು ಮಾತಾಡಕ್ ಶುರು ಮಾಡಿ. ಸ್ಟ್ಯಾಂಡರ್ಡೈಸೇಷನ್ ಇರಬೇಕು. ಶತ್ರುಗೂ ತೊಂದರೆ ಆದ್ರೆ ತೊಂದರೆ ಆಗ್ತಿದೆ ಅಂತ ಹೇಳ್ಬೇಕು. ಆಕ್ಚುಲಿ ನಾವು ಸ್ತ್ರೀ ರಕ್ಷಕರು. ಮರಣಿಸಿದ ಆ ಹುಡುಗ ರೇಣುಕಾ ಸ್ವಾಮಿ ಹೆಣ್ಣ ನಿಂದನೆ ಮಾಡಿದಾನೆ ಅಂತ ಹೇಳಿದಾಗ ನಾವು ಆ ಹುಡುಗನನ್ನ ದ್ವೇಷಿಸಬೇಕು. ದ್ವೇಷಿಸ್ತಾ ಇಲ್ಲ. ಮರಣದ ನಂತರ ಎಲ್ಲಾರೂ ದೇವರಿಗೆ ಸಮಾನನೇ. ಮತ್ತಿನ್ನೊಂದು ವಿಚಾರ, ಆತನನ್ನ ಕಾನೂನಿಗೆ ಒಪ್ಪಿಸಬೇಕಾಗಿತ್ತು. ನಿನಗೆ ಹೆಣ್ಣ ನಿಂದನೆ ಮಾಡಿದನ, ಕಾನೂನಿಗೆ ಒಪ್ಪಿಸಬೇಕಾಗಿತ್ತು. ಇನ್ನೊಂದು, ನಾನೇ ಹೆಣ್ಣ ನಿಂದನೆ ಮಾಡಿದೀನಿ ಅಮ್ಮಿ, ಅವನ್ ಮಾಡಿರೋದನ್ನ ಇಗ್ನೋರ್ ಮಾಡಿ ಬ್ಲಾಕ್ ಮಾಡಿ ಬಿಸಾಕು, ನನ್ನ ಕಡೆ ಹುಡುಗರು ಗಿಂತ ಅವನ ಹೆಣ್ಣ ನಿಂದನೆ ಮಾಡೋದು, ನನ್ನ ಅಭಿಮಾನಿಗಳು ಮಾಡ್ತಾರೆ, ಅವನ ಅಪ್ಪನ ತರ ಮಾಡ್ತಾರೆ, ಅವ್ರ ತಾತನ ತರ ಮಾಡ್ತಾರೆ. ಅಂದ್ರೆ ಇಲ್ಲಿ ಪರ್ಸನಲ್ ರಿಲೇಷನ್ ತಗೋಬಿಡಿತಾ ಅವರಪ್ಪ ಅಂದ್ರೆ ಅದಕ್ಕೆ ಮೀರಿದ್ ಮಾಡ್ತಾರೆ. ಯಾಕಂದ್ರೆ ಅಹೋರಾತ್ರನ ಹತ್ರ ಆರು ಸಾವಿರಕ್ಕೂ ಹೆಚ್ಚು ದಾಖಲೆಗಳಿದೆ ದರ್ಶನ್ ಅಭಿಮಾನಿಗಳು ಮಾಡಿರೋ ಹೆಣ್ಣು ನಿಂದನೆ. ಅದಕ್ಕಿಂತ ದುಪ್ಪಟ್ಟು ಹೆಣ್ಣು ಕೇಳಿದ್ರೆ ಸೂಸೈಡ್ ಮಾಡ್ಕೊಳ್ಳುತ್ತೆ, ಅಷ್ಟೊಂದು ಕ್ರೌರ್ಯ ಹೆಣ್ಣು ನಿಂದನೆ ಮಾಡಿರೋ ಕಿಚ್ಚ ಸುದೀಪನ ಅಭಿಮಾನಿಗಳಿದ್ದಾರೆ. ಇವರಿಗೆ ಸೈಬರ್ ಕ್ರೈಮ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ಇನ್ನು ತನಗಿರೋ ಇನ್ ಒಂದು ಪವರ್ ಅಲ್ಲಿ ಸೈಬರ್ ಕ್ರೈಮ್ ಚೆನ್ನಾಗಿ ಕೆಲಸ ಮಾಡ್ತಿಲ್ಲ ಅಂತ ಇವತ್ತು ಯಾವ ಪಾಲಿಟಿಷಿಯನ್ಸ್ನೆಲ್ಲ ಕಾಲಿಡ್ಕೊಂಡು ಹೆಲ್ಪ್ ಮಾಡು ಅಂತ ಕೇಳಿ ಅವರೆಲ್ಲ ಸಿ ಎಂ ಆಜ್ಞೆ ಆಗಿದೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಕೂತಿದಾರಲ್ಲ, ಅವ್ರಿಗೆ ಹೇಳ್ಬಿಟ್ಟು ಈ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ನ ಅಲರ್ಟ್ ಮಾಡಿ ಆಕ್ಟಿವೇಟ್ ಮಾಡಿ ತುಂಬಾ ಸ್ಟ್ರಾಂಗ್ ಮಾಡಿ ಅಂತ ಹೇಳಬೇಕಾಗಿತ್ತು. ಇವತ್ತು ಬಂದಿದೆ ನನಗೆ ಸುಮಾರು ಒಂಬತ್ತರಿಂದ ಹತ್ತು ಕಾಲು ಬಾಯಿ ಬಿಟ್ರೆ ಹೆಣ್ಣ ನಿಂದನೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಆವಾಗ ಆ ಹಿಂದೆ ಅಟ್ಯಾಕ್ ಆದಾಗ ಹೇಳಿದ್ರೆ, ನೀವು ಅವನು ಜನಾರ್ದನ, ನೀವು ಅವ್ರದ್ದು ಯಾಕೆ ಇಟ್ಕೊಂಡಿದ್ರಿ, ಎತ್ತಲೇಬೇಡಿ ಫೋನು, ಕತ್ತೆ ಕಾಯಕ ಬದುಕೋದ್ ಮನುಷ್ಯ ಫೋನ್ ಎತ್ತದೇ ಇದ್ರೆ ಕತ್ತೆ ಕಾಯ ಯಾರಿಗ್ ಗೊತ್ತಾಗತ್ತೆ ಆ ಫೋನು ಈ ಕ್ರಿಮಿನಲ್ಸ್ the ಯಾರ್ದು ಅಂತ. ಸೆಕೆಂಡ್ ಪಾಯಿಂಟ್ ಹೇಳೋದು ಬ್ಲಾಕ್ ಮಾಡಿ ಅಂತ. ಅವ್ರು ಹಿಡಿಯೋದಂತೆ, ಚಾಯ್ ಹೇಳ, ಏ ಕಾಫಿ ತರ್ಸೋ, ಆ ಏನಮ್ಮ ನಿಮ್ಮ ಮನೇಲಿ ಆ ಮದ್ವೆ ಹೆಂಗಾಯ್ತು, ರಿಸೆಪ್ಷನ್ ಹೆಂಗಾಯ್ತು ಆ ಅಂತಾರೆ ವಿನ, ನಾವು ಹಿಂಗೆ ಹೆಣ್ಣು ನಿಂದನೆ ಮಾಡಿದ್ದಾರೆ, ಆ ಸೈಬರ್ ಕ್ರೈಮ್ ಮಾಡ್ಬೇಕು ಅಂದ್ರೆ ಅದು ಯಾಕೆ ನೀವು ಅವ್ರನ್ನೆಲ್ಲ ಇಟ್ಕೋತೀರಿ, ಡಿಲೀಟ್ ಮಾಡಿ, ನೀವ್ ಯಾಕೆ ಎಂಟರ್ಟೈನ್ ಮಾಡ್ತೀರಿ ಅನ್ನೋ ಬೇಜವಾಬ್ದಾರಿ ಇತ್ತು. ಇವತ್ತು ಅದು ಕಾಣ್ತಾ ಇಲ್ಲ. ಖುಷಿ ಆಗ್ತಾ ಇದೆ ನನಗೆ. ದರ್ಶನ್ ಕೇಸ್ ಹ್ಯಾಂಡಲ್ ಮಾಡಿರೋದ್ರಲ್ಲಿ ಶ್ಲಾಘನೀಯವಾಗಿದೆ ಪೊಲೀಸ್ ಡಿಪಾರ್ಟ್ಮೆಂಟ್, ಆರಕ್ಷಕ ಠಾಣೆ. ಮತ್ತೆ ಸಿಎಂಗೆ, ಆ ಡಿ ಸಿ ಎಂಗೆ, ಹೋಮ್ ಮಿನಿಸ್ಟರ್ಗೆ ಗೌರವ ಪ್ರಮಾಣ ಪ್ರಣಾಮಗಳು ಅಹೋರಾತ್ರದ್ದು. ಎಲ್ಲರೂ ಕಿಚ್ಚ ಸುದೀಪನ ಮಾಮ ಆಗಿರೋದಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ನ ಹಿಡಿತದಲ್ಲಿಟ್ಕೊಂಡು ಅವನ್ನೇ ಒಳಗಾಕಿ, ಅಟ್ಯಾಕ್ ಆದವ್ರನ್ನೇ ರೌಡಿ ಶೀಟರ್ ಹಾಕಿ, ಇವ್ರನ್ನೆಲ್ಲ ಕಾಫಿ ಕೊಟ್ಟು ಕಳಿಸ್ರೋ, ಅವ್ರ ಮೊಬೈಲ್ ಏನು ಸೀಸ್ ಮಾಡಬೇಡಿ, ಅದರಲ್ಲಿ ಕಿಚ್ಚ ಸುದೀಪನ ಆವಾಜ್ ಇದೆ, ಅವರ ಅವರ ಕುಡಿತದ ಟೆಸ್ಟ್ ಏನು ಮಾಡಿಸ್ಬೇಡ್ರಪ್ಪ, ಕಳಿಸ್ಬಿಡಿ ಅವ್ರನ್ನ ಅಂತೇಳಿ ಜಾಕ್ ಮಂಜ ಸಮೇತ ಎಲ್ಲರಿಗೂ ಕಾಫಿ ತರಿಸ್ಕೊಟ್ಟು ಸೆಲ್ಫಿಗಳು ತಗೊಂಡು ನಮಗೆ ಕಿಚ್ಚ ಸುದೀಪನ್ ಮೀಟ್ ಮಾಡಬೇಕು ಅಂತ ಹೇಳಿದ್ರೆ, ಹಾ ಬನ್ನಿ ಸರ್ ಇವತ್ತು ರಾತ್ರಿ ಊಟಕ್ಕೆ ಅಂತ ಹೇಳಿ ಕಮಿಷನರು ಊಟಕ್ಕೆ ಹೋಗಿ ಊಟದ ಫೋಟೋ ಜೊತೆಲಿ ಎಲ್ಲ ಮಾಡಿಕೊಂಡು ಅಹೋರಾತ್ರನ ಕಡೆಯವ್ರಿಗೆಲ್ಲ ನೋಟಿಸ್ ಕೊಟ್ಟು ಕರೆದು ರೌಡಿ ಶೀಟರ್ ಹಾಕ್ಬೇಕು ಅಂತ ಹೆದರಿಸಿ, ಕಾಮನ್ ಮ್ಯಾನ್ ಗತಿ ಏನ್ರು, ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸೋ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ಅಂತ ಹೇಳಿ ಕರೀತಾರೆ. ಪ್ರಜೆಗಳನ್ನು ತುಳಿದು, ಪ್ರಜೆಗಳನ್ನು ಬೈದು, ಪ್ರಜೆಗಳನ್ನು ಬಳಸ್ಕೊಂಡು, ಪ್ರಜೆಗಳ ಹಣ ಕಿತ್ಕೊಂಡು ನಡೆಸೋದು ಪ್ರಜಾಪ್ರಭುತ್ವ ಅಲ್ಲ. ಪ್ರಜೆಗಳ ಮೇಲೆ ಕೇಸ್ ಹಾಕ್ಸ್ಕೊಂಡು, ಕೇಸ್ ಹಾಕ್ಸಿ ಪ್ರಜೆಗಳ ಪ್ರಜೆಗಳೇ ಜಗಳ ಆಡೋಂಗ್ ಮಾಡಿ, ಪಾರ್ಟಿ ಗೌರವ ಕೊಟ್ಟಂತಹ ಸೆಂಟ್ರಲ್ ಗೌರ್ಮೆಂಟ್ ಕಾಲಲ್ಲೊದ್ದು, ಸಿ ಎಂ ಗಿರಿ ಕೊಡದಿದ್ರೆ ನಾನು ಬೇರೆ ಪಕ್ಷ ಮಾಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ಗಳು ಮಾಡಿಕೊಂಡು, ಜಾತಿವಾದಗಳಿಟ್ಕೊಂಡು ರಾಷ್ಟ್ರ ಎದ್ದೇಳ್ತಾ ಇದೆ. ಸುಮಾರು ಒಂಬತ್ತತ್ತು ಕಾಲು ಕಿಚ್ಚ ಸುದೀಪನ ಅಭಿಮಾನಿಗಳು, ದರ್ಶನ ಅಭಿಮಾನಿಗಳು ಬಂದು ಬೈದಾಡಿದ್ರೆ ಸುಮಾರು ನೂರಾರು ಕಾಲುಗಳು, ಸಾವಿರಾರು ಕಾಲುಗಳು ಕರ್ನಾಟಕದಾದ್ಯಂತ ಅಹೋರಾತ್ರನಿಗೆ ಬರ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ, ನಿಮ್ ಜೊತೆಗೆ ನಾವಿದ್ದೀವಿ ಅಂತಾರೆ. ನನಗೆ ಬೇಡ ಯಾರು, ಒಬ್ಬಂಟಿಯಾಗೆ ಇದ್ದು ಒಬ್ಬಂಟಿಯಾಗೆ ಸಾಯ್ಬೇಕು, ಯಾರು ಸಪೋರ್ಟ್ ಬೇಡ, ನೀವೆಲ್ಲ ದನಿ ಎತ್ತಬಹುದು ಅಂತ ಕಲಿಸ್ತಾ ಇದ್ದೀನಿ ಅಹೋರಾತ್ರ. ನೀವೆಲ್ಲ ಇದೇ ರೀತಿ ದನಿ ಎತ್ತಿ.
ನಿಮ್ಗೆ ಒಳ್ಳೇದಾಗ್ಲಿ. ಮತ್ ಬರ್ತೀನಿ, ಮತ್ ಮತ್ ಬರ್ತೀನಿ, ಮರಣದವರೆಗೂ ಬದುಕ್ ಬರ್ತೀನಿ, ಬದುಕಿರುವ ತನಕ ಬರ್ತೀನಿ. ಎಲ್ಲಿಯೂ ನಿಲ್ಲುವುದಿಲ್ಲ, ಕೊನೆಯನ್ನು ಮುಟ್ಟುವುದಿಲ್ಲ. ಮತ್ತು ಹುಟ್ಟಿ ಬರ್ತೀನಿ, ಮತ್ ಹುಟ್ಟಿ ಬರ್ತೀನಿ. ಹುಟ್ಟು ಕೊಟ್ಟ ಭೂದೇವಿ ಇಳಿಯಮ್ಮನ ಋಣದಲ್ಲಿ ಬದುಕ್ತೀನಿ. ಆ ಇಳಿಯಮ್ಮನ ಸೇವೆಗಾಗಿ ಬದುಕ್ತೀನಿ. ಧನ್ಯವಾದ ಅಹೋರಾತ್ರ.